ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಕೂಡು ಕುಟುಂಬದ ಅಂತಿಮ ಕಥೆಯ ಭಾಗ. ದೊಡ್ಡ ಮಗಳು ಅಪ್ಪ ಅಮ್ಮನ ಜೊತೆಯಲ್ಲೇ ಇರುತ್ತಾಳೆ. ಅಂದಿನ ಕಾಲದಲ್ಲಿ ಒಂದು ದಿನಕ್ಕೆ ಐದು ರು ಕೂಲಿ ಇದ್ದಿರಬಹುದು. ಕೂಲಿ ಮಾಡಿ ಹೇಗೋ ಸಂಸಾರ ನಡೆಯುತ್ತಿರುತ್ತದೆ. ದ್ವಿತೀಯ ಪಿ ಯು ಸಿ ಓದಿದ್ದ ಮೂರನೇ ಮಗ ಅಂದಿನ ಕಾಲದಲ್ಲಿ ಅದು ಇದು ಕೆಲಸ ಮಾಡಿ ಬಂದ ಹಣವನ್ನು ಕೂಡಿಟ್ಟಿರಲಿಲ್ಲ. ಬದಲಾಗಿ ಅಣ್ಣನ ಮಕ್ಕಳ ಓದು ಹಾಗೂ ಬೇರೆಯದಕ್ಕೆ ಅಂದರೆ ಮನೆಗೋಸ್ಕರ ಖರ್ಚು ಮಾಡಿ ಬಿಟ್ಟಿರುತ್ತಾರೆ. ಅದೇ ನೋಡಿ ಇವರು ಮಾಡಿದ ದೊಡ್ಡ ತಪ್ಪು. ಉಳಿದವರು ಓದಿಲ್ಲದಿದ್ದರೂ ಜೀವನ ಹೇಗೆ ಎಂದು ತಿಳಿದುಕೊಂಡು ಅಲ್ಪ ಸ್ವಲ್ಪ ಕೂಡಿಟ್ಟಿದ್ದರಿಂದ ಜೀವನ ಸುಲಭವಾಯಿತು. ಇದೊಂದು ಸಂಸಾರ ತುಂಬ ವರ್ಷಗಳ ಕಾಲ ಕಷ್ಟ ಹಾಗೂ ಕಣ್ಣೀರಲ್ಲೇ ತೊಳೆಯಿತು ಎನ್ನಬಹುದು. ಹೀಗೆ ಇಬ್ಬರು ಮಕ್ಕಳು ಬೇರೆ ಕಡೆ ಹಾಗೂ ಮೊದಲನೇ ಮಗಳು ಇವರ ಜೊತೆಯಲ್ಲೇ ಇದ್ದು ಓದುತ್ತಾ ದೊಡ್ಡವರಾಗುತ್ತಾರೆ. ಕಷ್ಟದಲ್ಲಿಯೇ ಹೇಗೋ ಪಿ ಯು ಸಿವರೆಗೆ ಓದಿಕೊಳ್ಳುತ್ತಾರೆ. ಎರಡು ಹೆಣ್ಣು ಮಕ್ಕಳು ಹಾಗೂ ಒಬ್ಬ ಗಂಡು ಪಿ ಯು ಸಿವರೆಗೆ ಓದಿದ್ದ. ಗಂಡು ಮಗ ಪಿ ಯು ಸಿವರೆಗೆ ಓದಿದ್ದರಿಂದ ಬುದ್ಧಿ ಬಂದಿರುತ್ತದೆ. ಮನೆಯ ಕಷ್ಟಗಳನ್ನು ನೋಡಿಕೊಂಡು ಬೆಳೆದ ಮಗನಿಗೆ ಅಷ್ಟರಲ್ಲೇ ಅರ್ಥವಾಗಿರುತ್ತದೆ. ಪರಿಸ್ಥಿತಿ ಹೀಗಿರುವಾಗ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಲು ಹೇಗೆ ಸಾಧ್ಯ ಎಂಬುದನ್ನು ಅರಿತ ಗಂಡು ಮಗ ಓದನ್ನು ಅರ್ಧಕ್ಕೆ ಬಿಟ್ಟು ಬೆಂಗಳೂರಿಗೆ ಕೆಲಸ ಮಾಡಲು ಹೋಗುತ್ತಾನೆ. ಈ ಹುಡುಗನೇ ನಾನು ಮೊದಲು ಬರೆದ ಮಿಡಲ್ ಕ್ಲಾಸ್ ಹುಡುಗನ ಕಥೆಯ ಕಥಾನಾಯಕ. ಸ್ನೇಹಿತರೆ, ಇದನ್ನೆಲ್ಲ ನೋಡಿದರೆ ಅವಿಭಕ್ತ ಕುಟುಂಬದಲ್ಲಿ ಒಗ್ಗಟ್ಟು, ಸುಖ, ಶಾಂತಿ, ಬಾಂಧವ್ಯ, ನೆಮ್ಮದಿ ಎಲ್ಲವೂ ಇರುತ್ತದೆ. ಆದರೆ ಈ ಕೂಡು ಕುಟುಂಬ ನಿಂತಿರುವುದು ಮಹಿಳೆಯರ ಮನಸ್ಥಿತಿಯ ಮೇಲೆ. ಒಂದು ಹೆಣ್ಣು ಮನಸ್ಸು ಮಾಡಿದರೆ ಮನೆಯನ್ನು ಸ್ವರ್ವ ಸ್ವರ್ಗವನ್ನಾಗಿಸುವಳು, ಹಾಗೆಯೇ ಆ ಮನೆಯನ್ನು ಸ್ಮಶಾನವನ್ನಾಗಿಸುವಳು. ಧನ್ಯವಾದಗಳು. ಮತ್ತೆ ಇನ್ನೊಂದು ನೈಜ ಕಥೆಯೊಂದಿಗೆ ಮುಂದಿನ ವಾರ ಬರುತ್ತೇನೆ. ನನ್ನ ಯೂಟ್ಯೂಬ್ ಚಾನಲನ್ನು subscribe ಮಾಡಿ, share ಮಾಡಿ, comment ಮಾಡಿ, like ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.